Vijayapura ಜಿಲ್ಲೆ ಆಲಮಟ್ಟಿಯ ಮಂಜಪ್ಪ ಹರ್ಡೇಕರ್ ಸ್ಮಾರಕ ಭವನದಲ್ಲಿ ಶನಿವಾರ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರ ದಲಿತ ಐಕ್ಯತೆ ಸಂಘರ್ಷ ಸಮಿತಿಯಿಂದ 50 ವರ್ಷದ karnataka ದಲಿತ ಸಂಘರ್ಷ ಸಮಿತಿ ಇವರಿಂದ ಈ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿಗಳಾಗಿ HP Sudham Das, ವಿಧಾನ ಪರಿಷತ್ ಸದಸ್ಯರು, ಶ್ರೀನಿವಾಸ್ ರಾಜ್ಯ ಸಂಚಾಲಕರು ಮತ್ತು ಪರಮ ಪೂಜ್ಯ ಸಂಘಪಾಲ್ ಬಂತಾಜಿ ಸಿಂದಗಿ ಅವರು ಮಾತನಾಡಿದರು. ವಿಧಾನ ಪರಿಷತ್ ಸದಸ್ಯ HP Sudham Das ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಅಯೋಧ್ಯೆಯ ವಿಷಯವನ್ನಿಟ್ಟುಕೊಂಡು ರಾಮರಾಜ್ಯ ಸೃಷ್ಟಿಸಲಾಗಿದೆ ಎನ್ನುವ ಭ್ರಮೆಯನ್ನು ಬಿಜೆಪಿ ಮತ್ತು ಸಂಘ ಪರಿವಾರದವರು ಹುಟ್ಟುಹಾಕಿದ್ದಾರೆ. ಈ ಬಗ್ಗೆ ಯುವಕರು, ಪ್ರಜ್ಞಾವಂತರು ಜಾಗೃತರಾಗಬೇಕು ಎಂದರು. ದಲಿತ ಸಂಘರ್ಷ ಸಮಿತಿಯ ಚಳುವಳಿ ಮತ್ತು ಅಂಬೇಡ್ಕರ್ ಅವರ ಹೋರಾಟದ ಕಾರಣದಿಂದ ಅಸಮ ಸಮಾಜದ ವ್ಯವಸ್ಥೆಯಲ್ಲಿ ದಲಿತರು ಸಮಾನತೆ, ಸ್ವಾಭಿಮಾನದಿಂದ ಬಾಳಲು ಸಾಧ್ಯವಾಗಿದೆ ಎಂದರು. ಮನುವಾದಿಗಳ ಕಪಿಮುಷ್ಟಿಯಲ್ಲಿ ಈ ಹಿಂದೆ ನಲುಗಿದ ನಮ್ಮ ಹಿರಿಯ ಜೀವಿಗಳೆಷ್ಟು, ಅವರು ಪಟ್ಟ ಕಷ್ಟಗಳೆಷ್ಟು ಎಂಬುದನ್ನ ಈಗಿನ ಯುವಕರು ತಿಳಿದುಕೊಳ್ಳಬೇಕು. ಪ್ರಜ್ಞಾವಂತಿಕೆ ಮನೋಭಾವನೆಯನ್ನ ಬೆಳೆಸಿಕೊಳ್ಳಬೇಕು ಎಂದರು.
ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ, ದೂರದೃಷ್ಟಿಯ ಕೊರತೆ, ವಿಶಾಲ ಮನೋಭಾವದ ಕೊರತೆ, ಇವೆಲ್ಲ ವ್ಯಾಧಿಗಳಿಂದ ಬಳಲ್ತಾ ಇರೋ ನಮಗೆ ಈ ದಲಿತ ಸಂಘರ್ಷ ಸಮಿತಿ ಅವರು ಏರ್ಪಡ್ಕೊಂಡು ಕೇವಲ 2 ದಿನದಲ್ಲಿ ರಾಮರಾಜ್ಯ ಒಂದು ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಸೋದ್ರ ಮುಖಾಂತರ.
ಅಲ್ಲ, ಅದು ದೇಶದ ಸಮಸ್ಯೆ. ಅದು ಪಂಜಾಬ್ ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಕೂಡ ಪಂಜಾಬ್ ಸರ್ಕಾರಕ್ಕೆ ಸಂಬಂಧಪಟ್ಟಾಗ ಇರ್ತಕ್ಕಂಥದ್ದು. ರಾಷ್ಟ್ರದ ಎಲ್ಲ ಕಾರಣಕ್ಕೋಸ್ಕರ ಇವತ್ತು ಮಾದಿಗ ಮುನ್ನಡೆ ಹೆಸರು ಎಲ್ಲಿ ಇವತ್ತು ಮಾದಿಗರ ಒಂದು ಕಡೆ ಎಳೀತಕ್ಕಂಥ ಒಂದು ಹುನ್ನಾರ ನಡೆಸ್ತಾ ಇದ್ದಾರೆ. ಅಂದರೆ BJPಯ ಒಳ ತಂತ್ರ ಏನೆಂದರೆ ಅದು ಸಂಘ ಪರಿವಾರದ ನಡೆ. ಅದು ಸಂಘ ಪರಿವಾರ ತೀರ್ಮಾನ ಏನಾಗಿದೆ, ಸಂಘ ಪರಿವಾರದವರು ಜಾತಿ ಜಾತಿಗಳ ಮಧ್ಯೆ, ಭಾಷೆ ಭಾಷೆಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ವಿಷವನ್ನು ಬಿತ್ತಬೇಕಂತೇಳಿ ಅವ್ರು ಈಗಾಗಲೇ ಅಜೆಂಡಾ ಇದೆ ಅವ್ರದ್ದು, ಹಿಡನ್ ಅಜೆಂಡಾ. ಆ ಹಿಡನ್ ಅಜೆಂಡಾವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರಯೋಗ ಮಾಡಿದ್ದಾರೆ ಮಾದಿಗರ ಮುನ್ನಡೆ ಅಂತೇಳಿ. ಆ ಪ್ರಯೋಗ ಮಾಡ್ತಾ ಇದ್ದಂಗೆ ಭೀಮ ಮುನ್ನಡೆ ಅಂತೇಳಿ ಕೂಡ ಮಾಡ್ತಾಯಿದ್ರೆ ಈ ಕಡೆ ಮಾದಿಗರು ತಗೊಂಡ್ಲಿಕ್ಕೆ ಮಾದಿಗರ ಮುನ್ನಡೆ ಅಂತೇಳಿ ಈ ಸಂಘ ಪರಿವಾರದ ಏನು ವಾದಿರಾಜ ಅಂತಾರಲ್ಲ, ಅಥವಾ ಯಾರು ವಾದಿರೋದಂತ ನಾವೆಲ್ಲ.
ಸಿಂದಗಿಯ ಸಂಗಪಾಲ್ ಬಂತೇಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, 1935ರಲ್ಲಿಯೇ ಅಂಬೇಡ್ಕರ್ ಅವರು ಹಿಂದೂ ಆಗಿ ಹುಟ್ಟಿದರೂ ಹಿಂದೂ ಆಗಿ ಸಾಯಲು ಬಯಸುವುದಿಲ್ಲ ಎಂದು ಘೋಷಿಸಿದ್ದರು. 21 ವರ್ಷಗಳ ಕಾಲ ಈ ಬಗ್ಗೆ ಯೋಚಿಸಿ 1956ರಲ್ಲಿ ತಮ್ಮ ಲಕ್ಷಾಂತರ ಜನರ ಬೆಂಬಲದೊಂದಿಗೆ ಬುದ್ಧ ಧರ್ಮಕ್ಕೆ ಮತಾಂತರ ಹೊಂದಿದರು. ಎಲ್ಲರನ್ನೂ ಪ್ರೀತಿ ಸಮಾನತೆಯಿಂದ ಕಾಣುವುದೇ ಬೌದ್ಧ ಧರ್ಮದ ಮೂಲತತ್ವವಾಗಿದೆ ಎಂದರು.
ಅವರಿಗೆ ಇವರಿಗಾದಂಥ ಎಕ್ಸ್ಪೀರಿಯನ್ಸನ್ನು, the cause and effect ಥಿಯರಿಯನ್ನು ಅವ್ರಿಗೆ ಹೇಳಿ ಅವರನ್ನೂ ಅರ್ಹಂತರನ್ನಾಗಿ ಮಾಡಿದ್ರು. ಮೊದಲಿಗೆ ಬುದ್ಧರೊಬ್ಬರೇ ಅರ್ಹಂತರಾಗಿದ್ದರು. ಕೇಡ್ರಿ ಕ್ಯಾಂಪಲ್ಲಿ ಯಾರು ಫಿಟ್ ಇದ್ದಾನೆ ಅಂಥವನ್ನು ಹುಡುಕ್ಬೇಕು. ಒಂದು ಜಿಲ್ಲೆಗೆ 30 ಜಿಲ್ಲೆಗೆ ಒಂದು ತಿಂಗಳು ಸಮಯ ತಗೊಂಡು ಐದೈದು ಜನ ಸೆಲೆಕ್ಟ್ ಮಾಡಿ 150 ಜನ ಇಟ್ಕೊಂಡು ತರಬೇತಿ ಶಿಬಿರ ಮಾಡಿ ಇದನ್ನು ಮುನ್ನಡೆಸೋದು ಹೇಗೆ, ಬಟ್ಟೆಗಳನ್ನು ಹಾಕ್ಕೊಳ್ಳದೆ 10,000 ಅರ್ಹಂತರನ್ನು ತಯಾರು ಮಾಡಿದ್ರು. ಆ 10,000 ಜನ ಒಂದೊಂದು ದಿಕ್ಕಿನಲ್ಲಿ ಪ್ರವಾಸ ಮಾಡಿ ಅವರಿಗೆ ಬುದ್ಧನ ಆದೇಶ ಹೆಂಗಿತ್ತಂದರೆ, ಎಲ್ಲೂ ಕೂಡ ನೀವು ಪರ್ಮನೆಂಟಾಗಿ ಒಂದು ಕಡೆ ಠಿಕಾಣಿ ಹಾಕಬಾರ್ದು. ಆ ಥರ ಬ್ರಾಹ್ಮಣರಿಗೋಸ್ಕರ ಸೆಪ್ರೇಟ್ ಅವ್ರನ್ನ ಊರಿಂದ ಆಚೆ ಇಡುವಂಥ ಪದ್ಧತಿಯನ್ನು ತಂದಂಥವರು ನಂದರ ಸಾಮ್ರಾಜ್ಯ. ನಮಗೆ ಅವರು ಮಾದರಿ ಆಗಬೇಕು. ಇಂಥ ವ್ಯವಸ್ಥೆಯನ್ನು ಅಂಬೇಡ್ಕರ್.
ಕಾರ್ಯಕ್ರಮದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ವಿಜಯ ನರಸಿಂಹ, ಸೂಲಿಕುಂಟೆ ರಮೇಶ್, ಎಸ್ ವಿಘ್ನೇಶ್, ಸತ್ಯ ಭದ್ರಾವತಿ, ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಪ್ರಧಾನ ಸಂಚಾಲಕ ಬಸವರಾಜ್ ಕೌತಾಳ್, ಅಂಬನ್ನ ಅರೋಳೇಕರ್, ದಲಿತ ನೌಕರರ ಒಕ್ಕೂಟದ ರಾಜ್ಯಾಧ್ಯಕ್ಷ ಜೆ ಶ್ರೀನಿವಾಸುಲು, ದಲಿತ ಮಹಿಳಾ ಒಕ್ಕೂಟದ ರಾಜ್ಯ ಸಂಚಾಲಕಿ ರೇಣುಕಾ ಮಾದರ್, ಪ್ರೊಫೆಸರ್ ಸಿಕೆ ಮಹೇಶ್, ಭೀಮಸೇನ್ ಶ್ರೀನಿವಾಸ್, ಜಿಲ್ಲಾ ಸಂಚಾಲಕ ಅಶೋಕ ಚಲವಾದಿ, ಲಕ್ಕಪ್ಪ ಬಡಿಗೇರ್, ಮಲ್ಲೇಶಿ ಸಜ್ಜನ್, ವಿನಾಯಕ್ ಗುಣಸಾಗರ್, ಗಣೇಶ್ ಮೇತ್ರಿ, ಫಕ್ಕೀರಪ್ಪ ಮಾದರ್, ಪರಶುರಾಮ್ ದಿಂಡವಾರ್, ಪರಶುರಾಮ್ ಹಾಲಿಹಾಳ್, ಪ್ರಕಾಶ್ ಗುಡಿಮನಿ, ರಾಜೀವ್ ತೋರ್ವಿ, ಲಕ್ಷ್ಮಣ್ ಹಾಲಿಹಾಳ್, ರವಿ ಮ್ಯಾಗೇರಿ, ಶರಣು ಶಿಂದೆ ಇನ್ನಿತರರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.